ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel, Puttahalli YouTube ಚಾನಲ್ಗೆ ಎಲ್ಲರಿಗೂ welcome. ನೋಡಿ, ಇವತ್ತು ಅಮಾಶಿ ರೀ, ಎಲ್ಲ ಮನೆ ತೊಳ್ಕೊಂಡೆ. ನಮ್ಮ ಪುಟ್ಟಕ್ಕ ಮತ್ತು ಹತ್ತೈತೆ ಚಾರ್ಜ್ ಹಾಕಿದ್ರಿ. ಇಲ್ಲಿ ಪುಟ್ಟಕ್ಕೆ ಬಂದಾರೆ, ಆರಾಮಿಲ್ರಿ ಆಕೆಗೆ. ಅವ್ರ ಪಪ್ಪಾರ ಮೊಬೈಲ್ ಚಾರ್ಜ್ ಹಾಕ್ಯಾರೆ. ರಾಡಿಗಾಲು ತೊಂತೊಂದು ನೋಡ್ರಿ, ಎಷ್ಟು ಹಸನ್ ಮಾಡಿ ಇಟ್ರ ರೀ. ಹುಡುಗರು ಇದ್ದು ಅಂದ್ರೆ ಹಿಂಗೆ ರೀ, ಹಸಿ ಕಾಲು ತೊಂತೊಂದು ಕಟ್ಟೆ ಮ್ಯಾಗಿರೋರು ಎಲ್ಲ ಹೊಲಸಾಗಿಬಿಟ್ಟೈತಿ. ರಂಗೋಲಿ ನೋಡ್ರಿ, ಎರಡು ಥರ ಸಿಂಪಲ್ ಹಾಕಿನಿ. ಇಲ್ಲಿ ಕೂಡ ಹಾಕಿ ನೋಡ್ರಿ ಬಾಗಿಲು ಹಂತ್ಯಕ. ಎಲ್ಲ ಪೂಜೆ ಮುಗ್ದೈತ್ರಿ ನಂದೀಗ. ಮನೆ ಎಲ್ಲ ಹಸನಾಗಿ ತೊಳ್ಕೊಂಡು ಒರೆಸ್ಕೊಂಡೆ ರೀ. ಒಳಗಡೆನು ಅಷ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟ್ ನೀರು ಕಾಯಾಕಿಟ್ಟೆ. ನೀರು ಕಾದು ರೀ. ಅಷ್ಟ್ರೊಳಗನ ಮತ್ತು ಹೊರಗಿಂದೆಲ್ಲ ತೊಳ್ಕೊಂಬರ್ದ್ರಾಗ ನೀರು ಕಾದು ರೀ. ಈಗ ಮತ್ತು ನಮ್ಮ ಯಜಮಾನ್ರಿಗೆ ನೀರು ಕಾಯಾಕಿಟ್ಟಿಂದ ಪೂಜೆ ಮಾಡಿ ಮಾಡಿ ನೋಡಿರಿ. ಸಿಂಪಲ್ಲಾಗಿ ಪೂಜೆ ರೀ, ಸಿಂಪಲ್ ಪೂಜೆ ರೀ ಅಷ್ಟೇ. ಶಾವ್ಗೆ ಬಸ್ದಿದ್ದೆ ರೀ, ಬ್ಯಾಳೆ ಏನು ಹಾಕಿಲ್ಲ ರೀ, ಯಾರೂ ಉಣ್ಣವ್ರ ಇಲ್ಲ, ಏನು ಮಾಡಿದ್ರು ಬ್ಯಾಳೆ ಹಾಕಿ. ಇನ್ನು ಇಷ್ಟು ಉಳ್ದೈತ್ರಿ ಶಾವ್ಗೆ, ಸುಡ್ಲಾಕತ್ತೈತಿ ನೋಡ್ರಿ ಇನ್ನು. ರಂಗೋಲಿ ಅಲ್ಲಿ ಕೂಡ ಸ್ವಲ್ಪ ಹಾಕೀನಿ ರೀ ದೇವ್ರ ಮನ್ಯಾಗ. 9 ಗಂಟೆ ಆಯ್ತು ರೀ ಟೈಮ್. ಯಾರೋ ಅಂಗಡಿಗೆ ಒದ್ರಾಕ ಬಂದಾರ. ಓರಿ. ಹಾಂ, ಬನ್ರಿ, ಬರ್ತೀನಿ ರೀ. ಹಾಂ, ಬನ್ ಬನ್. ಅಂಗಡಿಗೆ ಒದರ್ಲಾಕ್ತಾರೆ. ರೊಟ್ಟಿ ದಿಗ್ಗ ನೋಡಿ ಸ್ನೇಹಿತರೆ, ನಂದ ರೈಸ ಉಣ್ಬೇಕತ್ತೆ ಹಾಕ್ಕೊಂಡೇರೆ ಹೋಗಲಿಲ್ಲ, ಅದು ಕೂಡ ಹಾಗೆ ಇಟ್ಟೀನಿ. ರಾತ್ರಿ ಊಟ ಭಾಳ ಹೋಗಂಗೆ ಇಲ್ಲ ರೀ. ತಿನ್ಬೇಕಂತ ಆಸೆ ಆಗ್ತೈತೆ, ಹಾಕ್ಕೊಂಡು ತಿನ್ನಕ್ಕೆ ಹೋದ್ನಂದ್ರೆ ಊಟನೇ ಸೇರಂಗಿಲ್ಲ. ಯಾಕಂದ್ರೆ ಸ್ವಲ್ಪ ಬ್ಲಡ್ ಕಮ್ಮಿ ಆಗೈತೆ ರೀ, ಅದು ಆಯಿತು, ಇನ್ನೊಂದು ಥರ ಅದು ಒಂದು ಆಗೈತೆ ರೀ. ಏನು ಮಾಡೋದು ರೀ, ಬ್ಲಡ್ ಕಮ್ಮಿ ಆಯ್ತಂದ್ರೆ ಊಟ ಹೋಗಂಗಿಲ್ಲ ರೀ. ನನ್ನ ಮುಖಕ್ಕೆಲ್ಲ ಗುಳಿ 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 ಆಗೈತೆ ಸ್ನೇಹಿತರೆ. ನನಗೆ ಅದಕ್ಕೆ ಫೇಸ್ನ ಜಾಸ್ತಿ ತೋರಿಸಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಬ್ಲಡ್ ಕಮ್ಮಿ ಆಯ್ತಂದ್ರೆ ಹಾಗೆ ರೀ. ಇನ್ನು ಅದು ಮೆಡಿಷನ್ ತೊಗೋಬೇಕ್ರಿ, ಇವತ್ತು ಆಗ್ತೈತಿಲ್ಲ ಏನೋ ರೀ. ಅಲ್ಲಿ ಒದರ್ಲಾಕತ್ ಬಿಟ್ಟಾರೆ. ಹೋಗ್ತೀನಿ ರೀ ಹಾಗೆ. ಇನ್ನು ಮತ್ತು ಅದಕ್ಕೊಂದು 10 ನಿಮಿಷ ಟೈಮ್ ಕೊಡ್ಬೇಕಾಗ್ತೈತೆ ರೀ. ಎಲ್ಲ ಗೋಳೆ ಮಾಡಿ ಇಟ್ಟೀನಿ ರೀ ಆ ಕಡೆ. ಮತ್ತು ಬರ್ತೀನಿ ರೀ. 9:30 ಆಗಕ್ಕೆ ಬಂದೈತೆ ರೀ ಈಗ. ತಮಾಷೆ ಅದ್ರಾಗ ಮಂದಿ ಪೂಜೆ ಮಾಡಕ್ಕೆ ಊದಿನ ಕಡ್ಡಿ ಬೇಡಕ್ಕೆ ಬಂದಾರೆ. ಅಂಗಡಿಗೆ ಹೋಗಿ ಮತ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಾವೇನೋ ಇಷ್ಟಕ್ಕೂ ನಮ್ಮ ಟೈಮ್ ಕೊಟ್ಟು ವಿಡಿಯೋನ ಮಾಡ್ತಾ ಇರ್ತೀವಿ, ಲೈಕ್ ಬೀಳ್ತಾವಲ್ಲ, ಅವ್ರಿಗೆ ನಮ್ಮ ವಿಡಿಯೋ ಇಷ್ಟ ಆಗಿತ್ತಲ್ಲ ಅಂತ ಅಂದ್ಕೊಂಡು ಏನೋ ಮನ್ಸಿಗೆ ಒಂದು ಖುಷಿ ಆಗ್ತೈತೆ ರೀ. ಅದರಿಂದ ಏನು ಒಮ್ಮೆ ಅಮೌಂಟ್ ಬರ್ತೈತಿ ಲೈಕ್ ಕೊಟ್ರೆ, ಅದು ಏನಿಲ್ಲ.
ಒಬ್ಬೊಬ್ರು ಕೊಡಂಗಿಲ್ಲ ರೀ, ಯಾಕೇನೋ ಏನೋ ಅವ್ರದ್ದು ದುಡ್ಡು ಹೋಗೋರ್ಗತ್ಲೆ ಲೈಕ್ ಜಾಸ್ತಿನೇ ಬೀಳಂಗಿಲ್ಲ. 3 4 ಒಂದು ವಿಡಿಯೋದಾಗ 3 4 ಲೈಕ್ ರೀ. 20 ನಿಮಿಷದ್ದು 10 ನಿಮಿಷದ ವಿಡಿಯೋ ಇರ್ತೈತೆ, ಅದಕ್ಕೆ 3 4 ಬರೀ ವಿಡಿಯೋ ಲೈಕ್ ಬರ್ತಾವ್ರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ರೀ. ಬಂದಷ್ಟು ಬರಲ್ರಿ, ನನಗರೆ ನಂದು ಕೆಲಸ ನಾನು ಮಾಡ್ಕೋತ ಹೋಗ್ತೀನಿ ರೀ. ಯಾರಿಗೆ ಇಷ್ಟ ಆದರೂ ಅಷ್ಟೇ, ಬಿಟ್ಟರು ಅಷ್ಟೇ ರೀ. ನಾನೇನು ಮಾಡ್ತಾಯಿದ್ದೀನಿ ಅದನ್ನು ಮಾಡ್ಕೋತೇನೆ ಹೋಗ್ತೀನಿ ರೀ, ಬಿಡಂಗಿಲ್ಲ ರೀ. ಬಿಟ್ರೆ ಮತ್ತು ನನ್ನ ಮೂಡ್ ಔಟ್ ಆಗಿಬಿಡ್ತೈತೆ ರೀ. ಯಾಕೋ ನನ್ನ ಮನ್ಸಿಗೇನೋ ನನಗೇನೋ ಇದನ್ನು ಮಾಡ್ತಾ ಇದ್ದೀನಲ್ಲ, ಇದನ್ನು ಬಿಟ್ರೆ ಮತ್ತೊಂದು ಏನೋ ಕಳ್ಕೊಂಡಂಗೆ ಆಗ್ತೈತೆ ಅಂದ್ಕೊಂಡು ನಾನು ಬಿಡ್ತಾ ಇಲ್ಲ ಸ್ನೇಹಿತರೆ. ನಾನು ಬಿಡಲಿ ಅಂತ ಜಾಸ್ತಿ ಜನ ನೋಡ್ತಾನೂ ಇಲ್ಲ, ಲೈಕು ಕೊಡ್ತಾ ಇಲ್ಲ. ಖರೆ ಇವ್ರದ್ದೇನಪ್ಪ ಇಷ್ಟು ವ್ಯೂಸ್ ಕಡಿಮೆ ಇದ್ರು ಮೀರಿ ವ್ಲಾಗ್ನ ಚಾಲೂ ಮಾಡ್ಯಾರಲ್ಲ ಅಂತ ಅನ್ಕೋಬೋದು ರೀ ನೀವೆಲ್ಲ. ಖರೆ ನಾನು ನಂದೇನೈತ್ರಲ್ಲ ನಾನು ಮಾಡ್ಕೋತ ಹೋಗ್ತೀನಿ ರೀ. ನಾನು ಅದನ್ನು ಏನು ಅವ್ರಿಗೆ ಬಿಟ್ಟಿದ್ರಿ, ಅದು ನೋಡೋದು ಬಿಡೋದು ಅದೇನಿಲ್ಲ ರೀ. ನೋಡಿದ್ರೆ ನೋಡ್ತಾರೆ, ಬಿಟ್ಟರೆ ಬಿಡ್ತಾರೆ. ನಾನು ಮಾಡೋ ಕರ್ತವ್ಯನ ನಾನು ಮಾಡ್ಕೋತ ಹೊಂಟೀನಿ ರೀ. ನಾನು ಇದೊಂದು ನನ್ನ ಕೆಲಸನ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಅದ್ರ ಮಧ್ಯೆ ನಾನು ನನ್ನ ವಿಡಿಯೋ ಚೆನ್ನಾಗೇ ಇರ್ತೈತಿ, ಚೆನ್ನಾಗಿರೇ ಇರಂಗಿಲ್ಲ ಗೊತ್ತಿಲ್ಲ. ಅವರಿಗೆ ಲೈಕ್ ಕೊಡೋಂಗಿಲ್ಲ. ಯಾಕೆ ಲೈಕ್ ಕೊಡ್ಲಿಕ್ಕೆ ಬಿಟ್ಟರೆ ಲೈಕು ವ್ಯೂಸು ನಾನೇನು ತಲೆನೇ ಕೆಡ್ಸೋಂಗಿಲ್ಲ ರೀ, ತಲೆನೇ ಕೆಡಿಸ್ಕೊಳಂಗಿಲ್ಲ. ಅದ್ರ ಬಗ್ಗೆ ಮಾತಾಡ್ತಾಯಿದ್ರೆ ತುಂಬಾ ಮಾತುಗಳದಾವೆ ಸ್ನೇಹಿತರೆ. ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಚಟ್ಟಿ ಅಮಾವಾಸ್ಯೆ ರೀ, ಗುಡ್ಡಾಪುರ ದಾನಮ್ಗೆ ಹೋಗಿ ಬಂದಾರಿ ಜನ ಎಲ್ಲ. ನಿನ್ನೆನ ಮಾಡಿರ್ತಾರೆ ಗುಡ್ಡಾಪುರದಾಗ, ಇವತ್ತು ನಮ್ಮ ಹಳ್ಳ್ಯಾಗ ಇವತ್ತು ಅಮಾವಾಸ್ಯೆ ಮಾಡ್ಯಾರ ನೋಡ್ರಿ. ಬರ್ರಿ ಅಂಗಡಿಗೆ ಹೋಗ್ತೀನಿ ರೀ, ಮತ್ತೆ ಲೇಟ್ ಆಯ್ತಂದ್ರೆ ಹೊರಗಡೆ ನಿಂತಾರೆ ಅವ್ರ ಬೈಕ್ ತೊಗೊಂಡು.